ಕರ್ಣರಾಜನ್, ದಿನ 15 ಕಳೆದರೂ ನಮ್ಮ ಕೌರವೇಶನ ಕಣ್ಣಿಗೆ ಬೆಳಗಲಿಲ್ಲ ವಿಜಯಲಕ್ಷ್ಮೀ ಕಿರಣ. ಎಲ್ಲಿ ನಮ್ಮೀ ಸ್ವರ್ಣ ಸ್ವಪ್ನ ಬಂಜಗನಸಾಗುವುದೋ ಏನೋ? ಮೌನವೇಕೆ ಅಂಗರಾಜನೇ?
ಮಾವನವರ ಮಾತಿನ ಪ್ರಶ್ನೆಗೆ ಮೌನವೇ ಉತ್ತರ.
ಮೌನಕ್ಕೆ ಅರ್ಥವಿರುವುದೇನು ಅಂಗರಾಜನೇ?
ಸಾಮ್ರಾಟ, ಏನೆಂದು ನಾಲಿಗೆ ನುಡಿಸಲಿ? ಶಿಖಂಡಿಯ ನೆವದಲ್ಲಿ ಬಿಲ್ಲು ಬಾಣಗಳನ್ನು ಬಿಟ್ಟುಕೊಟ್ಟು ಬಲಿಯಾದರು ಭೀಷ್ಮಾಚಾರ್ಯರು ಅರ್ಜುನನ ಅಂಬುವಿಗೆ. ಮಗನ ಮರಣದ ವಾರ್ತೆಯ ನೆವದಲ್ಲಿ ಕಳೆಬರವ ಕಳೆದೊಗೆದು ಕೈಲಾಸವಾಸಿಗಳಾದರು ದ್ರೋಣಾಚಾರ್ಯರು.
ಇಂತಿವರ ರೀತಿ ನೀತಿಗಳನ್ನು ನೋಡುತ್ತೀರೇ, ಒಮ್ಮೆ ರೋಷದುದ್ರೇಕದಲ್ಲಿ ರಕ್ತದ ಬೆಂಡು ಬೆಂಡಾಗುವುದು, ಮತ್ತೊಮ್ಮೆ ಕಣ್ಣಲ್ಲಿ ಕಮ್ಮನೆ ತುಂಬಿ ಬುದ್ಧಿ ಬಧಿರವಾಗುವುದು. ಮಾಡುವುದೇನು ಅಂಗರಾಜನೇ?
ಸಾಮ್ರಾಟ, ಪಿತಾಮಹ ಭೀಷ್ಮ ಗರಡಿಯಾಚಾರ್ಯ ದ್ರೋಣರು ಎದೆತಟ್ಟಿ ಮನಮುಟ್ಟಿ ಯುದ್ಧ ಮಾಡಿದ್ದರೆ ಛೆ! ಏನೆಂದು ನಾಲಿಗೆ ನುಡಿಸಲಿ ಕೌರವೇಶ? ಭೀಷ್ಮ ದ್ರೋಣರು ತಮ್ಮ ದೇಹಗಳನ್ನು ಮಾತ್ರ ನಿನಗೆ ಬಿಟ್ಟುಕೊಟ್ಟು ಆ ಪಾಂಡವರ ಮನತುಂಬಿ ಮಮತೆ ಇಟ್ಟು ಧರ್ಮದ ಹೊದಿಕೆ ತೊಟ್ಟು ತೋರಿದರು ಕೈತವನೇ ಕಟ್ಟ ಕಡೆಗೆ.
ನಿಂದೇನು ನುಡಿದೆಲವೋ ಕರ್ಣ? ತಾರ್ಕಿಕರ ತಾಳದಲ್ಲಿ ತುಂಬಿದುದು ಕೀರ್ತಿಯ ಹಂಬಲ ನಿನ್ನ ಅಂಗಾಂಗಗಳಲ್ಲಿ. ಓ ಅಂಗರಾಜನೇ, ನಿನ್ನಾತ್ಮ ಪ್ರೌಢಿಮೆಗೆ ಮೊದಲು ಗುಡಿ ಕಟ್ಟುವಿ. ರಾಜನಿಷ್ಠೆ ಬೇರೆನ್ನೇ ಕಿತ್ತೊಗೆಯುವಿ ಹೊತ್ತು ಬಂದಾಗ ನೀನು.
ಇದನ್ನೇ ಸೂಚಿಸಲು ಬಂದೆ ಸಾಮ್ರಾಟ. ತಿಳಿದುದರ ಸಾರ ಕೌರವ ವೀರ. ಕೇಳೆನು ಮಾಲಿಗೆಗಳೆಲ್ಲವನ್ನೂ ದೂಡಾಚೆಗೆ ದೂರ. ಕೈ ಹಿಡಿದ ಕಾಂತೆಯೇ ನಿಜ ಮಂತ್ರಿ, ಮಿಕ್ಕವರೆಲ್ಲ ಜಂತ್ರಿ.
ಕೌರವೇಶ, ಹೆಣ್ಣಿಗಿಮ್ಮಡಿ ಹೆಣ್ಣು ಜಯಲಕ್ಷ್ಮಿ ಎಂಬ ಹೆಚ್ಚಿನ ಹೆಣ್ಣು.
ಎಲೆ ಭಾನುಮತಿ, ನಿದ್ದೆ ಮಾಡುತ್ತೀಯನು ಮುತ್ತಜ್ಜ ಭೀಷ್ಮ.
ಎಲೆ ಭಾನುಮತಿ,
ನಿದ್ದೆ ಮಾಡುತ್ತೀಯನು ಮುತ್ತಜ್ಜ ಭೀಷ್ಮ.
ಬಾಳಮಂಚದ ಮೇಲೆ
ಬಿಟ್ಟಿಯನು ಕಲ್ಲಾಗಿ ದ್ರೋಣನು ಹೆಣೆದ ಬಣವೆ ಮೇಲೆ.
ಕಾರಣರಾಜನ ಹೊರತು ಬೇರಾವ ಗಂಡುಗಲಿ ಇಲ್ಲ.
ಇನ್ನವನೇ ಕೌರವ ಸೇನೆಯನ್ನು ನಡೆಸಬಲ್ಲ.
ಸ್ನೇಹದ ವಜ್ರಬಂಧನದಲ್ಲಿ, ಕುರುಕುಲದ ಪ್ರೀತಿಯ ತೆಕ್ಕೆಯಲ್ಲಿ ದುರ್ಯೋಧನನ ಪ್ರೇಮ.
ಅಮೃತದ ಪಂಕ್ತಿಯಲ್ಲಿ ಯಾವಾಗಲೂ ಓಗೊಟ್ಟೆ ಕೌರವೇಶನ ಒಳದನಿಯ ಕೂಗಿದೆ. ಚಿಂತಿಸದಿರೆನ್ನಯ ದೊರೆಯೇ, ಆ ಪಾಂಡವರ ಪಡೆಗಳೆಲ್ಲ ಗರ್ಜನೆಗಳೆಂಬ ಪೆರ್ದಗಳನ್ನು ನಡಗಿಸಿ ಕಟ್ಟ ಕಡೆಗೆ ಆ ಪಡೆಗಳೆಲ್ಲ ಪುಡಿದಿಟ್ಟು ಬಿಡುವುದು ಎನ್ನಯ ಅಗಸ್ತ್ಯ ಶಕ್ತಿಯ ಧನುಸ್ಸು.
ಓ ರಾಧೇಯ, ನಿನ್ನನ್ನು ಯಾರೂ ಅರಿಯದವರೇನಲ್ಲ. ಆತ್ಮಸ್ತುತಿ ಏಕೆ ಅಂಗರಾಜನೇ ಈ ಅಶ್ವತ್ಥಾಮನೆದುರಿನಲ್ಲಿ? ಓ ಧಾರ್ತರಾಷ್ಟ್ರನೇ, ವಿಜಯೋನ್ಮಾದ ಪ್ರಮತ್ತ ಪಾಂಡವರ ಎದೆ ಕೊಬ್ಬಿನ ನೆನೆಸೊಪ್ಪು ನನ್ನ ಧನುಸ್ಸಿಗೆ ಮುಕ್ಕು. ನಿನ್ನ ತಂದೆಯನ್ನು ಕೊಂದ ಆ ಕೌಂತೇಯರ ನೆತ್ತರವ ನುಣ್ಣನೆ ನೆಕ್ಕಲು ಚಚ್ಚಟನೆ ಜಡಾಯಿಸುತ್ತಿದೆ ರೋಷಾಗ್ನಿ. ಹಲ್ಮಸೆದಿದೆ, ಬಿಲ್ಲೆತ್ತಿದೆ ಮುಯ್ಯಿ ಮುಟ್ಟಿಸುವ ಸೇಡು ನನ್ನಲ್ಲಿ.
ಕುರು ಸಾಮ್ರಾಟ, ಹಸ್ತಿನಾವತಿಯ ಸಾಮ್ರಾಜ್ಞಿಯ ಪದವಿಯಲ್ಲಿ ನಿಂತು ನುಡಿಸುತ್ತಿರುವೆ ನಾಲಿಗೆಯ. ಕುರು ರಾಜನ ರಕ್ತದಲ್ಲಿ ಪೋಣಿಸಿಕೊಂಡಿದೆ ಅಮಾನುಷ ತಾಮಸ ವೃತ್ತಿ. ವಿಚಾರವಿಲ್ಲದ ದಾನ ಭೂಮಿಯ ಬಾಳಿಗೆ ಕೃಪಾಣ. ಇದಲ್ಲದೆ ಗುರು ಶಾಪಿತನು ಕರ್ಣರಾಜನು. ಈ ಗುಟ್ಟನ್ನು ಲೋಕಸಾಕ್ಷಿಯಾದ ಸೂರ್ಯ ಕಾಣದ್ದನ್ನು ಆ ಸಾವಿತ್ರಿ ಸಮಾನ ಗರತಿಯ ಕಣ್ಣು ಕಂಡಿಹುದು.
ಎಲೆ ಭಾನುಮತಿ, ಸರಿ ಧರ್ಮಕ್ಕಾಗಿ ಶಾಸ್ತ್ರಗಳು ತೋರಿದ ಗೆರೆಯಲ್ಲಿರುತ್ತಿರು.
ವೇದೋಪನಿಷತ್ತುಗಳು ಹೆಣ್ಣಿನ ವಾಣಿಯ ವಿಪರ್ಯಾಸ ಮಾಡಿ ಸ್ತ್ರೀಯರಿಗಾಗಿ ಗಂಡಸರು ಕಟ್ಟಿದ ಶಾಸ್ತ್ರ ಕಟ್ಟುಗಳೆಂಬ ಕಬ್ಬಿಣ ಸರಪಳಿಗಳಲ್ಲಿ ಹೆಣ್ತನವು ಕಿರಿದಾಗುತ್ತಿರಲು ಸಂಸಾರ ರಥದ ಎರಡು ಚಕ್ರಗಳಲ್ಲೊಂದು ಅಬಲವಾಯಿತು ಸ್ವಾರ್ಥದ ಒತ್ತಾಯದಲ್ಲಿ.
ಗಂಡನ ಬಾಯಿಯಿಂದ ಬಂದ ಪ್ರತಿಯೊಂದಕ್ಷರವನ್ನು ಅನುಸರಿಸಿ ಆಚರಿಸಿ ಗರತಿಯ ಧರ್ಮದ ಗುಟ್ಟು ತಿಳಿಸಿಕೊಟ್ಟಳ ಸಾವಿತ್ರಿ ಯಮನ ಸೋಲಿನ ಅಮೃತ ರಂಗವಲ್ಲಿಯ ಬರೆದು. ಆದರೆ ನೀನದನ್ನು ಮರೆತು ಬಿಡು.
ಹೆಂಡತಿಯೇ ಗಂಡನಿಗೆ ಜ್ಞಾನ ಮಾಲೆ ಎಂದು ಸಾರುತ್ತಿದೆ ಕವಿಯ ವಾಣಿ, ಮತ್ತದನ್ನೇ ಪುಷ್ಟೀಕರಿಸುತ್ತಿದೆ ಶುಕವಾಣಿ. ನಾಥ, ಒಳಗೆ ಧರ್ಮ ಬೆಂದು ಬೆಂಡಾಗುತ್ತಲಿದೆ, ಹೊರಗೆ ನಿಮ್ಮ ಕರದಿಂದ ಹೊತ್ತಿಸಿದ ಸೇಡಿನ ಕಿಚ್ಚು ಉರಿ ನಾಲಿಗೆ ಚಾಚಿ ಸಮಸ್ತ ಕುರುರಾಜ್ಯವನ್ನು ಅಪ್ಪಿಕೊಂಡಿದೆ ಬಾಚಿ. ಹಸ್ತಿನಾವತಿಯ ನೆತ್ತಿಯಿಂದ ಹಾರಿ ಬೀಳುವ ರಕ್ತ ಜಲಪಾತ, ನರಮಾಂಸಪಾತ, ಕುರುರಾಜ್ಯದೊಳಗಿನ ಮಕ್ಕಳ ಚೀತ್ಕಾರ, ಹಾಹಾಕಾರ. ನಾಥ, ಇಂತಹ ಸಂಕ್ರಾಂತಿಯ ಸಮಯದಲ್ಲಾದರೂ ಸದ್ಯ ಸದುಪದೇಶಕ್ಕೆ ಕಿವಿಗೊಡಿ.
ಕಾಲ ಕಳೆಯುವುದೇಕೆ ಕೌರವೇಶನೇ? ಬಲು ಜೋಕೆ. ಎಂತು ಚಾಂಚಲ್ಯಕ್ಕೆ ಚಾಪಲ್ಯ ಛರಾಯಿಸಿದರೆ ಮಾಯೆ ಇಮ್ಮಡಿ ಮಾಯೆ, ಬೃಹಸ್ಪತಿಯ ಬುದ್ಧಿಗೆ ಭ್ರಮೆ.
ಓ ಪ್ರಬುದ್ಧ ಭಾರತನೇ, ಯುದ್ಧವೇ ಅನಿವಾರ್ಯವಾದರೆ ಕಟ್ಟು ಸೇನಾಪತಿಯ ಪಟ್ಟ ಗುರುಪುತ್ರ ಅಶ್ವತ್ಥಾಮಾರ್ಯನಿಗೆ. ರಣಕಾಳಿ ಕೆದರಿ ಮಿಡಿಮಿಡಿದು ಬರೆದು ಬದಲಿಸುವನು ಭಾರತದ ಪುಟಗಳನ್ನು ದ್ರೋಣಪುತ್ರನು. ಇನ್ನುಳಿದ ಕೌರವಾಂಗನೆಯರ ಕುಂಕುಮವಾದರೂ ಉಳಿಯುವುದು. ಅಶ್ವತ್ಥಾಮಾರ್ಯನು ಅಪ್ರತಿಮನು ಕುರು ಜೀವನ ರಂಗದಲ್ಲಿ.
ರಾಜ ಸುಯೋಧನ, ಯಮನ ಕೋಣವ ಕುಟ್ಟಿಕೊಳ್ಳುವಂತಹ ನಿನ್ನಯ ಕುಲದವನಾಗಿರದಿದ್ದರೂ ಕೇವಲ ನಿನ್ನಯ ಕುಲದ ರೀತಿ ನೀತಿಗಳನ್ನೇ ತನ್ನ ಬಸಿರಿನಲ್ಲಿ ತುಂಬಿಕೊಂಡಿರುವ ಕಟ್ಟಾಳು ಕರಣಂಗೆ ಕಟ್ಟು ಸೇನಾಪತಿ ಕಟ್ಟ.
ಶಕುನಿ ಮಾವನವರೇ, ಕುಲಾಭಿಮಾನದ ಕಿಡಿಯನ್ನೇಕೆ ಉರಿಯುತ್ತಿರುವಿರಿ? ಸತ್ಯಾನ್ವೇಷಣೆ ಗುಣಶೋಧನೆಗಳಿರದ ಕುರುಡು ಕುಲಾಭಿಮಾನ ಕ್ಷಯರೋಗಿಗೆ ಆಯುರ್ಮಾನ. ಓ ಕುಟಿಲ ನೀತಿಯ ರಾಜಪಂಡಿತರೇ, ಸ್ವಾರ್ಥಿಗಳು ಹುಟ್ಟಿಸಿದ ಕುಲಾಭಿಮಾನದ ಹೊಟ್ಟೆ ಬೆಳೆ ಬೆಳೆದು ಡೊಳ್ಳಾಗಿ ಕಟ್ಟ ಕಡೆಗೆ ಬಿರಿ ತೊಳೆದು ಸಿಡಿದು ಬೀಳುವು ದ್ವೇಷಾಗ್ನಿಯ ಕಿಡಿಗಳು. ಆ ಕಿಡಿಗಳೆಲ್ಲ ರುದ್ರ ಜ್ವಾಲೆಗಳಾಗಿ ಹೊತ್ತುವು ನಾಡ ತುಂಬೆಲ್ಲ. ಆಗ ನಾಡ ತಾಯಿಯ ಒಂದು ಕಣ್ಣಲ್ಲಿ ನೀರು, ಮತ್ತೊಂದು ಕಣ್ಣಲ್ಲಿ ನೆತ್ತರು.
ಏನಾದರೇನಂತೆ, ನನ್ನ ಕುಲದ ದೀಕ್ಷೆ ಹೊಂದಿದ ನನ್ನ ಗೆಳೆಯ ರಾಧೇಯನಿಗಲ್ಲದೆ.
ನಿನ್ನ ಗೆಳೆಯ ರಾಧೇಯನಿಗೆ ನಿನ್ನಯ ಕುಲದ ದೀಕ್ಷೆ ಕೊಟ್ಟವನು ಬ್ರಾಹ್ಮಣ ಕುಲೋತ್ಪನ್ನ ಭಾರ್ಗವರಾಮ. ಆದರೆ ರಾಜನ್, ಇಂದು ಕುಲ ಕುಲ ಎಂದು ತಮ್ಮ ತಮ್ಮೊಳಗೆ ಬಡಿದಾಡುತ್ತಾ ಭಾರತೀಯರು ಕಟ್ಟ ಕಡೆಗೆ ಸರ್ವನಾಶಕ್ಕಾಗಿ ತೆರೆದಿಟ್ಟುಕೊಳ್ಳುವರು ಪರರಿಗಾಗಿ ಭಾರತದ ಬಾಗಿಲನ್ನು. ಇಂದು ನನ್ನ ಕೊರಳಿನಲ್ಲಿ ದಾರವಿರುವಂತೆ ನಿಮ್ಮಗಳ ಕೊರಳುಗಳಲ್ಲಿಯೂ ದಾರ. ದಾರದ ಬಗೆ ಬೇರೆಯಾದರೂ ಹತ್ತಿ ಎಂಬುದೊಂದೇ ವಸ್ತು. ಇಂದು ಈ ದಾರವೇ ದೂರ ಮಾಡುತ್ತಿರುವುದು ನಮ್ಮೆಲ್ಲರನ್ನು ಸ್ನೇಹದ ವಜ್ರ ಮುಷ್ಟಿಯೊಳಗಿಂದ. ಆದ್ದರಿಂದ ಈ ಅಶ್ವತ್ಥಾಮನು ಯಾವ ಬಗೆಯ ದಾರವನ್ನು ಮನ್ನಿಸುವುದಿಲ್ಲ. ಒಂದೇ ದಾರ ಈ ಪ್ರಾಣಿ ಮನುಷ್ಯ ಕುಲದವನು ಎಂದು ತೋರಿಸಲಿಕ್ಕೆ. ಇಂತಹ ಅಭಂಗ ದಾರವನ್ನು ಧರಿಸುವವರೆಗೂ ಭಾರತೀಯರು ನರಪೇತುಗಳು ನಾಡ ತಾಯಿಯ ಮಾನ ರಕ್ಷಣೆಯಲ್ಲಿ. ಆದ್ದರಿಂದ ಇದೇ ತತ್ವದ ತಾವರೆಯ ಗದ್ದುಗೆ ಮೇಲೆ ಕುಳಿತುಕೊಳ್ಳಲು ಬರುತ್ತಿರುವನು ನವಯುಗದ ಕಾರಣ ಪುರುಷನು.
ಸಾಮ್ರಾಟ, ಬರಿಮಿದುಳ ಮಲ್ಲನ ಕವನ ಟಿಮ್ಮಕ್ಕಿಯ ಸ್ವರ, ಕುಣಿಗೊಳೆ ಕದನ ಕಾಳಿ ಕರಾಳಿ ಕವಿಯ ಕವಿತೆಗೆ.
ಕವಿಯೇ ಕಲ್ಕಿ ತಾನಾಗಿ ಕಟ್ಟುವನು ಭಾರತವನ್ನು. ಓ ರಾಧೇಯ, ಮೆದುಳ ಮಲ್ಲನು ತನ್ನ ಬುದ್ಧಿ ಪ್ರಭಾವಳಿಯಲ್ಲಿ ಏಕಾಗ್ರತೆ ಏಕಾಂತದಲ್ಲಿ ಬರೆದಿಟ್ಟ ಧನುರ್ವೇದ ದೀಪ್ತಿಗೆ, ಅಣು ಅಣುವಿನ ಅದಳು ತೆಕ್ಕೆಗೆ ಇಂದು ಭೂಲೋಕವೇ ಮೊರೆ ಹೊಕ್ಕಿರುವಾಗ ನಿನ್ನ ಪಾಡೇನು?
ಓ ಆರ್ಯಪುತ್ರ, ಗುರುಪುತ್ರನ ಕದನ ಕಲೆ ಕೊಕ್ಕು ನಿಮ್ಮ ಹಗೆಗಳ ಹೊಟ್ಟೆಗಳು ಹೊಕ್ಕು ಕಿತ್ತು ಕೆಲವರ ಕರುಳುಗಳು ಮಾಲೆಯನ್ನು. ಆದ್ದರಿಂದ ಕಟ್ಟು ಸೇನಾಪತಿಯ ಪಟ್ಟ ಗುರುಪುತ್ರ ಅಶ್ವತ್ಥಾಮನಿಗೆ. ಕಟ್ಟ ಕಡೆಗೆ ಮಂಗಳವಾಗುವುದು ಸಮಸ್ತ ಭಾರತಕ್ಕೆ.
ಎಲೆ ಭಾನುಮತಿ, ನೀನು ಈ ಹಸ್ತಿನಾವತಿಯ ಸಾಮ್ರಾಜ್ಞಿಯಾದರೇನಂತೆ, ನೀನು ಈ ದುರ್ಯೋಧನನ ಚರಣದಾಸಿ.
ಬರೀ ಚರಣದಾಸಿಯಲ್ಲ, ಸತಿಯು ಪತಿಯ ಮಸ್ತಕಕ್ಕೆ ಉಪದೇಶ. ನಾನಂತೂ ಕುರುಭೂಮಿಯ ರಾಣಿ.
ಏಳೆ ಭೂಮಿಯ ರಾಣಿ, ಏಳೆ ಭಾನುಮತಿ, ನನ್ನ ಚರಣದಾಸಿ.
ಇಂದಿನ ಸೇನಾಧಿಪತಿ ಪಟ್ಟ ಕರ್ಣರಾಜನಿಗೆ. ಈ ಅಶ್ವತ್ಥಾಮನು ಯುದ್ಧ ಭೂಮಿಯನ್ನು ಬಿಟ್ಟು ಹೊರಡಲೇಬೇಕು.
ಅಶ್ವತ್ಥಾಮ.
ತಡೆ ಸಾಮ್ರಾಟ, ನಾನೇ ಹೊರಟು ಹೋಗುವೆನು, ನಾನೇ ಹೊರಟು ಹೋಗುವೆನು. ಓ ಹಸ್ತಿನಾವತಿ, ಕುರುಕುಲಕ್ಕೆ ಈ ನೀಚ ಶಕುನಿ ಎಸಗಿದ ಅನ್ಯಾಯಕ್ಕೆ ನೀನೇ ಸಾಕ್ಷಿ. ನಾನಂತೂ ಕುರುಕುಲದ ಸತ್ಯ ಪಕ್ಷಪಾತಿ, ಸತ್ಯ ಪಕ್ಷಪಾತಿ.
ಕರ್ಣರಾಜನಿಗೆ, ಕರ್ಣರಾಜನಿಗೆ ಮಂಗಳವಾಗಲಿ, ನಮ್ಮ ಯುವರಾಜನಿಗೂ ಸಹ.